ಓರಿ ಅತ್ತೆ ಬಂದ್ರಾ? ಬನ್ನಿ. ಉಂಕನವ ಚೆನ್ನಾಗಿದೇನತ್ರ? ಹಾಂ, ಪಾಪ ಮನಗಿದಾನ? ಮತ್ತೆ ಇವಾಗ ತಾನೇ ಮಲ್ಕೊಂಡ, ಬನ್ನಿ ಕುತ್ಕೊಳ್ಳಿ. ಅಯ್ಯೋ ಇಲ್ಲ ಕಣವ, ಇಲ್ಲ, ಸ್ಕೂಲ್ಗೆ ಹೋಗಿದ್ಲು, ಅವಳಿಗೆ ಹೇಳ್ದಂಗೆ ಬಂದಿದ್ದೀವಿ. ಅಯ್ಯೋ ಸುಮ್ಮನಿರು, ಅವಳು ಬೇರೆ ಯಾಕೆ? ಓ ಗೊತ್ತಿಲ್ವಂಗಾದ್ರೆ ಅವಳಿಗೆ ನೀವು ಬಂದಿರೋದು?
ಅಯ್ಯೋ ಇಲ್ಲ ನೇತ್ರ, ಹೇಳಿಲ್ಲ. ಸುಮ್ಮನೆ ಆಮೇಲೆ ಹಠ ಮಾಡ್ತಾಳೆ ಅಂತ ನಾವೇ ಹೇಳಿಲ್ಲ. ಅವಳು ಸ್ಕೂಲ್ಗೆ ಹೋಗಿ ಬರೋಷ್ಟ್ರಲ್ಲಿ ನಾವು ಹೋಗ್ಬಿಡೋಣ ಅಂತ ಬಂದ್ವಿ. ಅಮ್ಮ ಅಂತ ತುಂಬ ಬೇಜಾರು ಮಾಡ್ಕೋತಾ ಇತ್ತು, ನನ್ನ ಮೊಮ್ಮಗನ್ನ ನೇತ್ರನ ನೋಡೋಕ್ಕಾಗಿಲ್ವಲ್ಲ ಅಂತ. ಅದಕ್ಕೆ ಅಂತ ಕರ್ಕೊಂಡು ಬಂದ್ಬಿಟ್ಟೆ.
ಅದೇ ಅತ್ತೆ, ನಾನು ಅನ್ಕೋತಾ ಇದ್ದೆ ಇಷ್ಟು ದಿನ ಆಯ್ತು ಅತ್ತೆ ಬರಲೇ ಇಲ್ವಲ್ಲ ಅಂತ. ಮಾವ ಚೆನ್ನಾಗವ್ರತ್ತೆ? ಏನೋ ಹುಷಾರಿಲ್ವಂತೆ, ಹುಷಾರಾಗೈತಾ? ಉಂಕನವ ಹುಷಾರಾಗೈತೆ. ಎಲ್ಲ ಕೊಡಿಲಿ, ತೋಟ ಮೇಲೆ ಹಾಕತ್ತೀನಿ. ಅಯ್ಯೋ ನನ್ನ ಮೊಮ್ಮಗನ್ ನೋಡಂಗಾಗ್ಬಿಟ್ಟು. ಅಯ್ಯೋ ಹೋಗತ್ತೆ. ಓ ಅಮ್ಮ ಬಂದ್ರಾ? ರಾಕೇಶ್ ಅವರೇ ಬಂದ್ರಾ? ಚೆನ್ನಾಗಿದ್ದೀರಾ?
ಹಾಂ ಪ್ರೇಮ.
ಕಣಮ್ಮ ಚೆನ್ನಾಗಿವಿ, ನೀನು ಚೆನ್ನಾಗಿದ್ದೀಯವ? ಸಾವಿತ್ರಿ ಎಲ್ಲೋದ್ಲು? ಆ, ಅತ್ತೆ ಅತ್ತೆ ರೂಮಲ್ಲಿ ಇರ್ಬೇಕು, ಸಾವಿತ್ರಕ್ಕ ಅಡುಗೆ ಮನೇಲಿ ಇರ್ತಾಳೆ ಆ ಕೆಲಸ ಮಾಡ್ಕೊಂಡು. ನೀವು ಬಂದಿರೋದು ಅವಳಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ, ನಾನು ಇವಾಗ ನೋಡಿದೆ. ಚೆನ್ನಾಗಿದ್ದೀರಾ? ಅಂಕಲ್ಗೇನೋ ಹುಷಾರಿಲ್ಲ ಅಂತಿದ್ರು, ಹುಷಾರಾಗಿದ್ದಾರಾ? ಕಣಮ್ಮ ಹುಷಾರಾಗವ್ರೆ. ಏನು ಇಷ್ಟು ದಿನ ಮಾಡ್ಬಿಟ್ರಿ ನಿಮ್ಮ ಮೊಮ್ಮಗನ್ ನೋಡಕ್ ಬರಕ್ಕೆ? ಓ ನಾನು ಕರ್ಕೋ ಕರ್ಕೋಗಂದಿದ್ದೆ, ಇವನು ಕೆಲಸ ಕೆಲಸ ಅಂತ ಇದು ಮಾಡ್ತಿದ್ನ. ನನಗೂ ನಿಮ್ಮ ಮಾವ ಬೇರೆ ಹುಷಾರ್ ತಪ್ಪಿಬಿಟ್ರ, ಅವ್ರು ನೋಡ್ಕೊಳ್ಳೋದಾಯ್ತು, ಅವಳು ಬೇರೆ ವಿತ್ ಸ್ಕೂಲ್ ಕಳಿಸ್ಬೇಕು. ಅಯ್ಯೋ ಬಾ, ನನಗೂ ಸುಮಾರು ಕೆಲಸ ಕಣವ. ಪರವಾಗಿಲ್ಲ ಬಿಡಿ ಅಮ್ಮ, ಇವಾಗಲಾದ್ರೂ ಬಂದ್ರಲ್ಲ. ಒಂದು ನಿಮಿಷ ಮಾತಾಡ್ತಾರೆ, ಏನಾದರೂ ತಗೊಬರಕ್ಕೆ ಹೇಳ್ಬಿಟ್ಟು ಬರ್ತೀನಿ ಅಕ್ಕಂಗೆ. ಓಹೋ ಬೀಗರು ಚೆನ್ನಾಗಿದ್ದೀರಾ? ಹಾಂ, ಇಷ್ಟು ದಿನ ಆಯ್ತಾ ನಿಮ್ಮ ಮೊಮ್ಮಗ ನೋಡಕ್ಕೆ ಬರಕ್ ನಿಮಗೆ? ಅಯ್ಯೋ ಏನು ಮಾಡಿರಿ ಬೀಗ್ರೆ, ನಮ್ಮ ಮನೆಯವ್ರಿಗೋಸಿ ಹುಷಾರಿತ್ತಿಲ್ವಾ? ಅಯ್ಯೋ ಕೆಲಸನೇ ಅಲ್ಲಿವೆ, ಬರೋಕ್ಕಾಗ್ಲಿಲ್ಲ. ಅಯ್ಯೋ ಎಷ್ಟೊತ್ತು ನೋಡಂಗಾಯ್ತದೆ, ಅವು ನೋಡ್ತೀನಪ್ಪ ಅನಿಸ್ತಿತ್ತು ನನಗೂ, ಅದಕ್ಕೆ ಬಂದ್ಬಿಟ್ಟೆ ತೆಗಿವತ್ತು. ಅಯ್ಯೋ ಆಯ್ತದ ಬನ್ನಿ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಕುಡೀರಿ ಅಮ್ಮ, ಕುಡೀರಿ. ಅಡುಗೆ ಮಾಡ್ತಾವಳೆ ಸಾವಿತ್ರಿ, ಊಟ ಮಾಡ್ಕೊಳ್ಳಿರಂತೆ. ಸದ್ಯ ಇವಾಗ್ಲಾದ್ರೂ ಬಂದ್ರಲ್ಲ ಅಮ್ಮ, ಅವಳಿಗೂ ನಿಮ್ಮನ್ನ ನೋಡ್ಬೇಕು ಅನ್ಸ್ಬಿಟ್ಟಿತ್ತು ನೇತ್ರಂಗೆ. ಕೇಳ್ತಾ ಇರ್ತಿದ್ಲು ನಮ್ಮ ಅತ್ತೆ ಬರ್ಲಿಲ್ಲ ನಮ್ಮ ಅತ್ತೆ ಬರ್ಲಿಲ್ಲ ಅಂತ. ಅಯ್ಯೋ ಉಂಕನವ, ನಾನುವೇ ನೇತ್ರನುವೇ ಅತ್ತೆ ಸೊಸೆರಂಗೆ ಇತ್ತಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೋತಿದ್ಲು ಅವಳು ನಮ್ಮನ್ನ, ನಾನು ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದೆ. ನಮಗೂ ಒಸಿ ಬೇಜಾರೆಲ್ಲ ಬಿಗ್ರೆ, ಏನಾರೇ ಅನ್ಕೊಳ್ಳಿ ನೀವು, ಮನೇಲಂತೂ ಇರೋಕ್ಕಾಯ್ತಿಲ್ಲ ನನ್ನ ಕೈಲಿ. ಆದ್ರೆ ನಿಮ್ಮ ಒಳ್ಳೆ ಗುಣ ತೋರಿಸ್ತದೆ ಬನ್ನಿ, ನನ್ನ ಮಗಳು ಅಷ್ಟು ಖುಷಿಯಾಗ ಅವಳಲ್ಲ. ಅದಕ್ಕೆ ಬಿಗ್ರೆ ನಿಮ್ಮ ತವ ಮಾತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅದೇನು ಅನ್ಕೊಂಡಿರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ದಯವಿಟ್ಟು ಅರ್ಥ ಮಾಡ್ಕೋಬೇಕು ನೀವು ಅಷ್ಟೇ. ಏನು ಹೇಳಿ? ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿರಿ ನೀವು? ಅದೇನು ಹೇಳಿ? ಏನು ಇಲ್ಲಕಂತೆ ಅದು. ಆ, ಎಲ್ಲ ಕಳ್ಸ್ಕೊಟ್ಬಿಡಿ ಸಾಕು. ಆ, ನಾನು ನೋಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಎಲ್ಲಾನು ಮಾಡ್ಕೊಂಡು ಅವಳು ಎಷ್ಟು ದಿನ ಆರಾಮಾಗಿ ಹಿಂಗೆ ಬಾಣಿತನ ಮಾಡಿಸ್ಕೋಬೇಕು ಅಂತ ಅಷ್ಟು ದಿನ ಗಂಟ್ಲು ಮಾಡ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ಮಗ ನೋಡ್ಕೋತೀನಿ, ಅವಳನ್ನು ನೋಡ್ಕೋತೀನಿ, ಎಲ್ಲ ನೋಡ್ಕೋತೀನಿ. ನೀವೇನು ಬೇಜಾರು ಮಾಡ್ಕೊ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾನು ನೋಡ್ಕೋತೀನಿ. ದಯವಿಟ್ಟು ನನ್ನ ಮೊಮ್ಮಗನೂ ನನ್ನ ಸೊಸೆನೂ ಕಳ್ಸ್ಕೊಟ್ಬಿಡಿ ಬಿಗ್ರೆ. ಅಲ್ಲ ಬಿಗ್ರೆ, ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ಹಾಂ, ಎರಡು ತಿಂಗಳಾಗಿಲ್ಲ ಮನೆಗೆ ಬ ಡೆಲಿವರಿಯಾಗಿ, ನಾನೇನೋ ಒಂದು ವರ್ಷ ಗಂಟೆ ಇಸ್ಕೊಳ್ಳೋಣ ಅಂತ ನಾನು ಅನ್ಕೊಂಡ್ರೆ ಎರಡು ತಿಂಗಳಿಗೆ ಹೆಂಗಂತ ಇದ್ದೀರಲ್ಲ ನೀವು. ಅಯ್ಯೋ ದೇವ್ರೆ, ಹಿಂಗೆ ಅನ್ಬೇಡಿ, ಹಿಂಗೆ ಅನ್ಬೇಡಿ ಬಿಗ್ರೆ, ಹಂಗೆ ಅನ್ಬೇಡಿ, ದಯವಿಟ್ಟು ಕಳಿಸ್ಕೊಡಿ. ನೀವು ಹೆಂಗೆ ನೋಡ್ಕೋತೀರ ಹಂಗೆ ನೋಡ್ಕೋತೀನಿ ಅಂತ ಹೇಳ್ತಾ ಇಲ್ವಾ? ನನ್ನ ಕಡೆಯಿಂದ ಒಂದು ಸಣ್ಣ ಏನಾರೇ ಒಂಚೂರು ಅತ್ತಾಗಿತ್ತಾಗ ಆದ್ರೂ ನಿಮ್ಮ ಮಗಳಿಗೆ ಹೇಳ್ತಾಳೆ. ಆ ಕ್ಷಣವೇ ಬೇಕಾದ್ರೆ ಬಂದು ಕರ್ಕೊ ಬಂದ್ಬಿಡಿ, ಆ ಕ್ಷಣವೇ ನೀವು ಬೇಕಾದ್ರೆ ಕರ್ಕೊಬಂದ್ರು ನಂಗೇನೂ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತೀನಿ, ದಯವಿಟ್ಟು ಕಳ್ಸ್ಕೊಟ್ಬಿಡಿ.
ಹೌದತ್ತೆ, ನಮಗೂ ನೇತ್ರ ಇಲ್ಲದೆ ಪಾಪು ಇಲ್ಲದೆ ಇರೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಅತ್ತೆ, ನಾವು ಚೆನ್ನಾಗಿ ನೋಡ್ಕೋತೀವಿ, ಕಳ್ಸ್ಕೊಡಿ ಅತ್ತೆ.
ಇಲ್ಲ ಇಲ್ಲ, ಏನಮ್ಮ ಹಿಂಗೆ ಹೇಳ್ತಿದ್ದೀರಾ? ಈಗ ತಾನೇ ಎರಡು ತಿಂಗಳಾಗೈತೆ ಅವಳು ಡೆಲಿವರಿ ಆಗಿ, ಇಷ್ಟು ಬೇಗ ಕಳ್ಸ್ಕೊಡು ಅಂದ್ರೆ? ಇಲ್ಲ ಇಲ್ಲ ಅಮ್ಮ, ನಾವು ಕಳ್ಸ್ಕೊಡೋದಿಲ್ಲ, ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅಕ್ಕ, ಇಲ್ಲ ಇಲ್ಲ, ನಾನು ಕಳ್ಸ್ಕೊಡೋದಿಲ್ಲ. ಅಯ್ಯೋ ಸಾವಿತ್ರಿ, ಎಷ್ಟು ಪ್ರೀತಿ ನೋಡವ ನಾದ್ನಿ ಮೇಲೆ, ನಾದ್ನಿ ಮಗಿನ ಮೇಲೆ. ನಿಮ್ಮ ಅತ್ತೆನೂ ಅಷ್ಟು ಜೋರಾಗಿ ಹೇಳಿಲ್ಲ ಕಣವ ನಿನ್ನಂಗೆ, ಅಷ್ಟು ಜೋರಾಗಿ ಹೇಳ್ಬಿಟ್ಟೆ ಬಿಡು ನೀನು. ನಿನಗೆ ಅವಳ ಮೇಲಿರೋ ಪ್ರೀತಿ ಕಾಳಜಿನೇ ಗೊತ್ತಾಯ್ತದೆ. ಹೌದು ಬಿಗ್ರೆ, ನೀವು ಏನು ಬೇಕಾದ್ರೆ ಅನ್ಕೊಳ್ಳಿ, ನನ್ನ ಸೊಸೆದಿರು ಇಬ್ಬರೂ ಅಷ್ಟೇ ಚೆನ್ನಾಗಿ ನೋಡ್ಕೊಂಡವ್ರೆ, ನನ್ನ ಮೊಮ್ಮಗನೂ ನನ್ನ ಸೊಸೆನೂ. ಬೇಕಾದ್ರೆ ಅವಳನ್ನೇ ಕೇಳಿ ನೋಡಿ. ಅಯ್ಯೋ, ಅವಳನ್ನ ಕೇಳಬೇಕಾ ಕೇಳಬೇಕಾ ಬಿಗ್ರೆ? ಗೊತ್ತಾಕಿಲ್ವಾ ನಮ್ಗೇನು ಮಕ್ಕದ ಮೇಲೆ ಕಣ್ಣಿಲ್ವಾ? ಸುಮ್ಮನೆ ಏನು ಹೇಳೋದು ಬೇಡಕ್ಕಂತೆ. ಅವ್ರ ಬುದ್ಧಿ ಅವ್ರು ಇದು ನೋಡಿದ್ರೆ ಗೊತ್ತಾಯ್ತದೆ ಅವ್ರು ಇಷ್ಟು ಇದು ಅಂತ. ನೀವೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಿ, ನಾನು ಇಲ್ಲ ಅಂತ ಹೇಳಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಹಂಗಂತ ನಮ್ಮ ಮೊಮ್ಮಗನೂ ನನ್ನ ಸೊಸೆನೂ ನಮ್ಮಿಂದ ದೂರ ಮಾಡಬೇಡಿ, ನಮ್ಗಂತೂ ಜಾಸ್ತಿ ದಿನ ಇರೋಕ್ಕಾಗಿಲ್ಲ. ಕಳ್ಸ್ಕೊಟ್ಬಿಡಿ, ಆದಷ್ಟು ಬೇಗ ಕಳ್ಸ್ಕೊಟ್ಬಿಡಿ. ಏನಮ್ಮ ಹಿಂಗೆ ಹೇಳ್ಬಿಟ್ರಿ? ಅಟ್ಲೀಸ್ಟ್ ಒಂದು ವರ್ಷನಾದರೂ ಇರ್ತಾಳೆ, ಪಾಪ ನೋಡಿಕೊಂಡು ಅವಳ ಜೊತೆ ಆರಾಮಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನಮ್ಗಂತೂ ಬೇಕಾದ್ರೆ ನಿಮ್ಮ ಸೊಸೆ ಕರ್ಕೊಂಡೋಗಿ, ನನ್ನ ಅಳ್ಗಿನಂತೂ ನಾನು ಕಳ್ಸ್ಕೊಡಲ್ಲ. ಏನು ಸಾವಿತ್ರಿ ಎತ್ಕೆ ಹೆಂಗೆ ಅಂದ್ಬಿಟ್ರಿ? ಹಾಂ, ನಾನು ಬೇಡವಂಗಾದ್ರೆ? ಆಗಲ್ಲ ನೇತ್ರ, ನೀನು ಬೇಕು. ಪಾಪ ಅಂತೂ ನನಗಂತೂ ಈಗಲೇ ಕಳ್ಸೋಕೆ ಇಷ್ಟ ಇಲ್ಲ. ನಾನು ಬೇಡ ಕಣವ ಸಾವಿತ್ರಿ, ನಮಗೂ ಮಗ ನೋಡ್ದಾನೆ ಇವಳು ನೋಡ್ದಾನೆ ಇರೋಕ್ಕಾಗ್ತಿಲ್ಲ. ಅವಳು ವಿದ್ಯೆ ಅಂತೂ ಅಮ್ಮ ಅಮ್ಮ ಅಂತ ದಿನಾ ಆಟ ಮಾಡ್ತಾಳೆ. ಏನು ಮಾಡೋದವ? ಹಾಂ, ನಾವಿಲ್ಲಿ ಬಂದು ಬಂದು ನೋಡ್ಕೋಗೋಣ, ಇಲ್ಲ ಅವಳನ್ನ ಬಿಟ್ಬಿಟ್ಟು ಹೋಗೋಣ ಅನ್ನೋಕ್ಕೂ ಹಾಕಿಲ್ಲ ಸ್ಕೂಲ್ ಒಳಗೆ. ನಮಗೂ ಹಾಕಿಲ್ಲ, ನಿಮ್ಮ ಮಾವಂಗೂ ಹುಷಾರಿಲ್ಲ ಕಣವ. ಹಾಂ, ಒಂಚೂರು ನಾನೇ ನೋಡ್ಕೋತೀನಿ, ಕಳ್ಸ್ಕೊಟ್ರವ. ನೋಡೋಣ ಇರಿ ಬೇಗ, ನೋಡೋಣ ಇರಿ, ನೀವು ಇಷ್ಟೊಂದು ಬೇಜಾರು ಮಾಡ್ಕೋಬೇಡಿ. ಈಗ ನಮ್ಮ ಪ್ರೇಮನ್ ತಂಗಿದಿರು ಇಬ್ಬರದ್ದು ಮದುವೆ, ಇಬ್ಬರು ತಂಗಿರ್ನ ಒಟ್ಟಿಗೆ ಮಾಡ್ತಾವಳೆ. ಆ ಮದುವೆಗೆ ಈಗ ಯೋಚನೆಯಲ್ಲಿ ಅವಳು ಓಡಾಡ್ಕೊಂಡು ಎಲ್ಲವ ಅದೇ ಇದರಲ್ಲಿ ಅವರೇ. ಮದುವೆ ಒಂದು ಆಗಲಿ, ಮದುವೆ ಎಲ್ಲ ಮುಗಿಸ್ಕೊಂಡು ಒಂದು ತಿಂಗಳು ಕಳೀಲಿ, ಒಂದು ಮೂರು ತಿಂಗಳಾರ ಕಳಿಬೇಡವಾ? ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ, ಇಲ್ಲ ಅನ್ನೋಕ್ಕಿಲ್ಲ. ನಿಮ್ಮ ಸೊಸೆ ನೀವು ಕರ್ಕೊ ಹೋಗದೆ ಇದ್ರೆ ಅದದ ಕಳ್ಸ್ಕೊಡ್ತೀನಿ. ಒಂಚೂರು ಇನ್ನೊಂದು ತಿಂಗಳು ಇವಳ್ದು ಇವ್ರ ತಂಗಿರ ಮದುವೆ ಕರೆಯೋದು ಕಳ್ಸೋದು ಅದು ಇದೆಲ್ಲ ಕಳ್ಕೊಳ್ಳಿ, ನಾವು ಹೊಸಿ ಫ್ರೀ ಮಾಡ್ಕೋತೀವಿ. ಆಮೇಲೆ ಮಗಿನ ಹೆಸ್ರು ಕಟ್ಟೋದು ಅದೆಲ್ಲ ಮಾಡ್ಕೊಂಡು ಒಟ್ಟಿಗೆ ಕಳ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಅಯ್ಯೋ ಕಳ್ಸ್ಕೊಡ್ತೀವಿ ಬನ್ನಿ, ಅಷ್ಟೊತ್ತಿಗೆ ಕಳ್ಸ್ಕೊಡ್ತೀವಿ ಅಂತ ಬೇಕಾದ್ರೆ ಹಾಕಿ ಕರ್ಕೊಬರ್ರಿ, ಒಂದು ತಿಂಗಳು ಇರ್ಸ್ಕೊಂಡು ಹೆಸ್ರು ಗಿಸ್ರೆಲ್ಲ ಕಟ್ಟಿ ಕಳ್ಸ್ಕೊಡಿರಂತ ಹಾಕಿ.
ಸರಿ ಆಯಿತು, ಈಗ ಒಂದು ಸ್ವಲ್ಪ ದಿನ ಟೈಮ್ ಕೊಡಿ ನಮಗೆ. ಬಿಡಿ ಆಯಿತು, ಒಟ್ಟಿನಲ್ಲಿ ಜಲ್ದಿ ಕಳಿಸ್ಕೊಟ್ಬಿಡಿ. ಏನು ನೇತ್ರ, ನೀನೇನು ಹೇಳ್ತೀಯಾ? ಹೋಗ್ತೀಯ ಎಷ್ಟು ಬೇಗ? ನನಗೂ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ, ಆದರೆ ಏನು ಮಾಡೋಕ್ಕಾಗತ್ತೆ ಪ್ರೇಮ, ನನ್ನ ಗಂಡನ ಮನೆಗೆ ನಾನು ಹೋಗ್ಲೇಬೇಕಲ್ವಾ? ಆಯ್ತು ಹಾಕವ, ಆಯ್ತು ಹಾಕು, ಹೋಗುವಂತೆ. ಇನ್ನೊಂದು ತಿಂಗಳಾದ್ರೆ ಇರಲಿ ಇರು, ಮೂರು ತಿಂಗಳಾದ್ರೆ ತುಂಬಲಿ. ಸರಿ ಅಮ್ಮ, ಆಯಿತು ಬಿಡು. ಆಯಿತು ಬಿಗ್ರೆ, ಆಯಿತು ಆಯಿತು. ಇನ್ನೊಂದು ತಿಂಗಳಲ್ವ ಕಾಯ್ತೀವಿ, ಇನ್ನೂ ಲೇಟ್ ಮಾಡಬೇಡಿ. ನಿಮ್ದು ಅಮ್ಮಯ್ಯ ಅಂತ ತಿನ್ಬೇಕಾರೆ. ನನಗಂತೂ ನನ್ನ ಮೊಮ್ಮಗನ್ನೂ ನನ್ನ ಸೊಸೆನ ಬಿಟ್ಟಿರೋಕ್ಕಾಯ್ತಲ್ಲ, ಆ ಹೆಣ್ಣುವೇ ಅಮ್ಮ ಅಮ್ಮ ಅಂತ ದಿನ ಹಠ ಮಾಡ್ತದೆ, ಇವನುವೇ ದಿನ ಬರೋಕ್ಕಾಗದ. ವಾರಕ್ಕೊಂದ್ಸತಿನಾರೇ ಬರಬೇಕು, ಮಗ ನೋಡಬೇಕು, ಹೆಂಡ್ತಿ ನೋಡಬೇಕು. ಅದಕ್ಕೆ ಸುಮ್ಮನೆ ಅಲ್ಲಿಗೆ ಕರ್ಕೊ ಹೋಗ್ಬಿಡ್ತೀನಿ. ನಾನು ಬಾಣಿತನ ಮಾಡ್ತೀನಿ, ನೀವು ಏನು ಯೋಚನೆ ಮಾಡಬೇಡಿ. ಅಯ್ಯೋ ಆಯಿತು ಬನ್ನಿ ಬಿಗ್ರೆ, ಆಯಿತು ಬನ್ನಿ, ಕಳ್ಸ್ಕೊಟ್ಟವಂತೆ ಬನ್ನಿ. ಆಯ್ತ್ರಿ, ಅಡುಗೆ ಆಯ್ತವಾ? ಕರ್ಕೋಗು ಈ ಕೊಡು ಊಟಕ್ಕೆ. ಹಾಂ ಅಂತೆ, ಆಯಿತು ಕರ್ಕೊಂಡು ಹೋಗ್ತೀನಿ ಬನ್ನಿ. ರಾಕೇಶ್ ಅವರೇ ಬನ್ನಿ. ನಡೀರಿ ನಡ್ರಿ ಬಿಗ್ರೆ, ಊಟ ಮಾಡಿ ನಡೀರಿ, ಮಾತಾಡಕೈತದ ಆಮೇಲೆ ಬನ್ನಿ. ಬಬ್ಬಾ ಬಬ್ಬಾ. ಸರಿ ಕಣ. ಏನಂತೆ ಅವರು ಇಷ್ಟು ಬೇಗ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ ನೇತ್ರನ ಪಾಪನ? ಅಲ್ಲ, ಈಗ ತಾನೇ ಎರಡು ತಿಂಗಳಾಗಿದೆ. ಇಲ್ಲ ಇಲ್ಲ, ನಾನಂತೂ ಕಳ್ಸ್ಕೊಡಲ್ಲ. ನೀವು ಕಡ ಖಂಡಿತವಾಗಿ ಹೇಳ್ಬೇಕತ್ತೆ, ಒಂದು ವರ್ಷ ತನಕ ನಾವು ಕಳ್ಸಲ್ಲ ಅಂತ. ನೀವು ಯಾಕೆ ಒಪ್ಕೊಂಡ್ರಿ ಒಂದು ತಿಂಗಳಿಗೆ ಅಂತ? ಹಂಗಂದ್ರೆ ಅದದವ, ಹಂಗ ಅನ್ನಕ್ಕಾಗದ ನಾವು ಅವ್ರ ಅತ್ತೆಗೆ? ಹಾಂ, ಆಮೇಲೆ ಅವ್ರು ಬೇಜಾರು ಮಾಡ್ಕೊಳಕ್ಕಿಲ್ವ ಅವಳ ಮೇಲುವೆ ಮಗಿನ ಮೇಲುವೆ? ಸುಮ್ಮನಿರು, ಹಂಗೆ ಅನ್ಕೊಂಡು ಅನ್ಕೊಂಡು ಇನ್ನೊಂದು ಎರಡು ತಿಂಗಳು ತಳ್ಳಕ್ಕಾಯ್ತು. ಸುಮ್ಮನಿರು, ಕಳ್ಸೋಕೆ ಎಲ್ಲ ಕಡ ಖಂಡಿತವಾಗಿ ಅಂತ ನಿನ್ನಂಗೆ ಹೇಳಕ್ಕಾಗದ? ಕಳಿಸ್ಕೊಡ್ತೀವಿ ಕಳ್ಸ್ಕೊಡ್ತೀವಿ ಅಂದ್ಬಿಟ್ಟು ಒಂದು ಎರಡು ತಿಂಗಳು ತಳ್ಳೋದು. ತಳ್ಬಿಟ್ಟು ಒಂದು ಐದು ತಿಂಗಳು ತುಂಬಿದ್ಮೇಲೆ ಕಳ್ಸೋಕಾಯ್ತು ಬಿಡಿ, ಇನ್ನೇನು ಮಾಡಿ. ಅಯ್ಯೋ ಐದು ತಿಂಗಳು ಆಗಲ್ಲ ಅಂತ, ಒಂದು ವರ್ಷನಾದರೂ ಇರಲಿ ಬಿಡಿ ಅತ್ತೆ. ಅಮ್ಮ, ಸಾವಿತ್ರತ್ತಿಗೆ ನನ್ನ ಮೇಲೆಲ್ಲ ಪ್ರೀತಿ ಇರೋದು, ಅವ್ರ ಅಳ್ಗಿನ ಮೇಲೆ ಒಂದು ನಿಮಿಷನೂ ಬಿಟ್ಟಿರೋದಿಲ್ಲ ತಾಯಿ. ಅದಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೋತಾ ಇರೋದು ನನ್ನ ಮೇಲೆ ಅನ್ಕೊಬಿಟ್ಟು. ಆಮೇಲೆ ಸುಮ್ಮನಿರವ, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಹೋಗು, ಅವ್ರು ಹೋದ್ರು ಊಟಕ್ಕೆ ಹೋಗು, ಹೋಗುವ. ಸರಿ ಅತ್ತೆ. ಹೆಂಗೋ ಅವ್ರಿಬ್ರು ಹೊಟ್ಟೆಲಿ ಒಂದು ಮಗ ಹುಟ್ಬಿಟ್ರೆ ಸರಿ ಆಯ್ತದೆ. ಅಯ್ಯೋ ಅವೇ ನಿನ್ನ ಮಗನೇ ಹಚ್ಕ ಕೂತವೆ. ಎಲ್ಲ ಒಳ್ಳೇದಾಗತ್ತೆ, ಸುಮ್ಮನಿರಮ್ಮ, ನೀನೇನು ಯೋಚನೆ ಮಾಡಬೇಡ. ಅಷ್ಟಾದರೆ ಸಾಕನವ, ಅಷ್ಟಾದರೆ ಸಾಕು.